ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮತ್ತು ಹೊಸ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಊಟ ಆಯ್ತು, ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಪಾತ್ರೆನೂ ತೊಳೆದ್ಬಿಟ್ಟೆ. ಸ್ವಲ್ಪ ಟೈಮ್ ಇತ್ತು, ಯಾಕಂದರೆ ಸಿದ್ದು ಮಲ್ಕೊಂಬಿಟ್ಟ. ಟಿ ವಿ ನೋಡ್ಕೋತಾ ಟಿ ವಿ ನೋಡ್ಕೋತಾ ಅಲ್ಲೇ ಮಲ್ಕೊಂಡ ಬಿಟ್ಟ ನೋಡ್ರಿ. ಯಾಕಂದರೆ ಬೆಳಗ್ಗೆ ಲಘುನೇ ಎದ್ದಿದ್ದ, ನಾಲ್ಕು ಮುಕ್ಕಾಲು ಐದು ಗಂಟೆ ಅಷ್ಟೊತ್ತಿಗೆ ಎದ್ದಿದ್ದ ನೋಡ್ರಿ. ಸೊ ಎದ್ದು ಹುಡುಗರೆಲ್ಲ ಇಲ್ಲಿ ಆಟ ಆಡ್ತಿರ್ತಾವಲ್ಲ ಗ್ರೌಂಡ್ನಾಗ, ರೌಂಡ್ ಹೊಡೆಯೋದು ರನ್ನಿಂಗ್ ಮಾಡೋದು ಏನೇನೋ ಮಾಡ್ತಿರ್ತಾವೆ. ಸೊ ಸೂಟಿ ಇದೆ ಅಂತ ನಾನು ಸುಮ್ಮನೆ ಎಬ್ಬಿಸಿ ಕಳಿಸಿರ್ತೀನಿ. ಆದರೆ ಬೆಳಿಗ್ಗೆ ಎದ್ರೆ ಮಧ್ಯಾಹ್ನ, ಬೆಳಗ್ಗೆ ಲಘು ಎದ್ರೆ ಮಧ್ಯಾಹ್ನ ಮಲ್ಕೊಂಡೆ ಬಿಡ್ತಾನೆ ನೋಡ್ರಿ. ಸೊ ಹೀಗಾಗಿ ಅವನು ಮಲ್ಕೊಂಡ, ಹೀಗಾಗಿ ರೂಮ್ನಾಗ ಹಾಕಿ ಬಂದೆ ಅವನಿಗೆ. ಇಲ್ಲಿ ನಾನು ಊಟ ಮಾಡತ್ತೀನಿ, ಟಿ ವಿ ನೋಡ್ಕೋತ ಅಲ್ಲೇ ಮಲ್ಕೊಂಬಿಟ್ಟಾನ. ಸೊ ಹೀಗಾಗಿ ಮತ್ತು ಅವನಿಗೆ ಎಬ್ಬಿಸಿ ರೂಮ್ನಾಗ ಹಾಕಿ ಮತ್ತೆ ಎದ್ದು ಮತ್ತೆ ಟಿ ವಿ ನೋಡಕತ್ತಿದ್ದೆ. ಮತ್ತು ನಾನೇ ಇಲ್ಲ ಮಲ್ಕೊ, ಮತ್ತು ನಾಳೆ ಹೋಗ್ಬೇಕಂದ್ರೆ ಈಗ ನೀನು ಮಕ್ಕೋ ಅಂತಂದು ಹೇಳಿ ಮಲಗಿಸಿ ಬಂದೆ ನೋಡ್ರಿ. ಈಗ ಡಿಫ್ರೆಂಟಾಗಿ ಒಂದು ಸ್ವೀಟ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋ ಅಂತಂದು ಹೇಳಿ ಮತ್ತು ವ್ಲಾಗ ಶುರು ಮಾಡಿದೆ ನೋಡ್ರಿ. ಸೊ ಯಾವ ರೆಸಿಪಿ ಏನು ಅಂತ ಎಲ್ಲಂದ್ರೂ ಈಗ ಶೇರ್ ಮಾಡ್ಕೊತ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ತಾರೆ ನೋಡಿರಿ, ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಈ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ಹೇಳಕ್ಕೆ ಮಾತ್ರ ಮರಿಬೇಡ್ರಿ. ಮತ್ತು ಡಿಫ್ರೆಂಟಾಗಿ ಏನಾದರೂ ರೆಸಿಪಿ ಬೇಕಂದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ, ಮತ್ತು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೆಂಗೆ ನಾನು ಮಾಡ್ತೀನಿ, ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತೀನಿ. ಸೊ ಇದನ್ನು ನಾನು ಎರಡನೇ ಸತಿಯನ್ನು ಮಾಡೋದು ಅಂತ ಅನ್ ನಾನು ನಾನು ಎರಡನೇ ಸತಿ ಮಾಡ್ತಿರೋದು. ಯಾಕಂದರೆ ನಾನು ಎಲ್ಲಾದರೂ ನೋಡಿದ್ರೆ ಒಂದು ಸತಿ ಟ್ರೈ ಮಾಡಿದೆ ಅಂದ್ರೆ ಅದು ಪರ್ಫೆಕ್ಟಾಗಿ ಬಂದಾಗ ಮಾತ್ರ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಏನು ಮಾಡೋಕ್ಕೆ ಹೋಗಂಗಿಲ್ಲ. ಮತ್ತು ಇನ್ನೂ ಒಂದಿಷ್ಟು ರೆಸಿಪಿ ಎಲ್ಲ ಅದಾವು. ಸೊ ಅದರ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಣ್ಣ ಸಣ್ಣ ಯಾವುದಾದ್ರು ವ್ಲಾಗ್ನಾಗ ಮತ್ತು ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಐತಿ. ಮತ್ತು ಈ ಕಡೆಗೆ ಎಲ್ಲ ಕೆಲವೊಂದು ಕಡೆಗೆ ಇದನ್ನ ಉಪವಾಸಕ್ಕೂ ಯೂಸ್ ಮಾಡ್ತಾರೆ. ಸೊ ಏನು ಅಂತ ಶೇರ್ ಮಾಡ್ಕೋತೀನಿ ಬರ್ರಿ. ಸೊ ಇಲ್ಲಿ ನಾನು ಒಂದು ಬೌಲು ಮಖಾನ ತೊಗೊಂಡಿದ್ದು ನೋಡ್ರಿ, ಒಂದು ಬೌಲ್ನಷ್ಟು ಅದಾವು. ಸೊ ಇದರಾಗಿಂದ ನಾನು ಸ್ವೀಟ್ ರೆಸಿಪಿ ಮಾಡಾಕತ್ತೀನಿ. ಸೊ ಏನು ಅಂತ ಹೆಂಗೆ ಮಾಡೋದು ಅಂತ ಏನು ಅಂತ ಅಂತೀನಿ ನೋಡ್ರಿ, ಮತ್ತು ಹೆಂಗೆ ಮಾಡೋದು ಅಂತ ಶೇರ್ ಮಾಡ್ಕೋತೀನಿ. ಫಸ್ಟಿಗೆ ನಾನು ಇದನ್ನ ಒಂದು ಕಡಾಯಿ ಒಳಗೆ ತುಪ್ಪ ಹಾಕಿ ಫ್ರೈ ಮಾಡ್ಕೋತೀನಿ. ಈಗ ಮೊದಲು ರೆಸಿಪಿ ತೋರಿಸ್ತೀನಿ ಮತ್ತು ಮಾತಾಡ್ತೀನಿ. ಯಾಕಂದ್ರೆ ನನಗೆ ವ್ಲಾಗ್ನರಿಗೆ ರೆಸಿಪಿ ತೋರ್ಸೋದಂತಂದ್ರೆ ಒಂಥರ ಅನ್ನಿಸ್ಬಿಡ್ತೈತಿ. ನಾವು ಹಿಂಗೆ ಮಾತಾಡ್ಕೋತಾ ಮಾತಾಡ್ಕೋತಾ ಅಡುಗೆ ಮಾಡೋದು ಅದೇನಾರ ಮಾತಾಡ್ತಿರ್ತೀವಲ್ಲ. ಸೊ ರೆಸಿಪಿ ತೋರಿಸ್ಬೇಕಂದ್ರೆ ಮತ್ತೆಲ್ಲ ಸೆಟ್ ಮಾಡ್ಕೋಬೇಕು, ಅದೆಲ್ಲ ಹಿಂಗೆ ಆಕತಿ. ಕೆಲವೊಂದು ಸತಿ ಶೇರ್ ಮಾಡ್ಕೋತೀನಿ ಬರ್ರಿ, ಈಗ ಶೇರ್ ಮಾಡ್ಕೋತೀನಿ. ಫಸ್ಟ್ ಒಂದು ಕಡಾಯಿ ಇಟ್ಕೊಂಡಿನಿ, ಈಗ ಒಂದು ಬೌಲಷ್ಟು ಮಕಾನ ಹಾಕೋತೀನಿ ನೋಡಿರಿ. ಈ ಕಡೆಗೆ ಹಾಲು ಹಾಕೋತೀನಿ.
ಇನ್ನೊಂದು ಸ್ವಲ್ಪ ಹಾಕ್ಕೋತೀನಿ, ಅಂದ್ರೆ ಒಂದು ಅರ್ಧ ಲೀಟ್ರಷ್ಟು ಹಾಲು ಆಗ್ತಾವೆ. ಈ ಕಡೆಗೆ ಮಖಾನ ಈಗ ಫ್ರೈ ಮಾಡ್ತೀನಿ. ಒಂದು ಕಡೆಗೆ ಹಾಲು ಬಿಸಿಗೆ ಇಟ್ಕೊಂಡಿನಿ, ಇಲ್ಲೇ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇಲ್ಲೇ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋತೀನಿ. ಮಿಕ್ಸಿ ಜಾರಿಗೆ ಒಂದು ನಾಲ್ಕು ಗೋಡಂಬಿ ತುಂಡು ಮಾಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಫ್ರೈ ಮಾಡ್ಬೇಕು ಇವನ್ನ. ಇವನು ಒಂದು ನಾಲ್ಕು ಇಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈ ಕಡೆಗೆ ನೋಡಿರಿ ಮಖಾನ ಒಂದು ಸ್ವಲ್ಪ ಫ್ರೈ ಆದವು. ಹಿಂಗೆ ಒಂದು ಸ್ವಲ್ಪ ಕೆಂಪಾಗಕ್ಕೆ ಕೆಂಪಾಗೋ ತನಕ ಹುರ್ಕೋಬೇಕು. ಈಗ ಮಖಾನ ಒಂದು ಸ್ವಲ್ಪ ಹುರಿದಿದ್ದು ಮತ್ತು ಗೋಡಂಬಿ ಪೌಡ್ರ್ ಮಾಡ್ಕೊಂಡಿದ್ನಲ್ರಿ, ಹಿಂಗಾಗೈತೆ ನೋಡಿರಿ ಇದು. ಈಗ ಗ್ಯಾಸ್ ಇದನ್ನು ಆಫ್ ಮಾಡ್ತೀನಿ. ಇಷ್ಟು ಫ್ರೈ ಆದವು ಸಾಕು. ಈ ಕಡೆಗೆ ಹಾಲು ಬಿಸಿ ಆಗಕತ್ತಾವ. ಈಗ ಈಗ ಇದ್ರದ್ದು ಕೆಲಸ ಮುಗೀತು. ಈಗ ಈ ಕಡೆ ನೋಡೋಣ. ನಿಮ್ಮ ಜೊತೆಗೆ ನಾನು ಭಾಳಷ್ಟು ಸತಿ ಶೇರು ಮಾಡ್ಕೊಂಡೀನಿ. ಈ ಬದಾಮು ಮಿಕ್ಸ್ ಪೌಡರ್ ಏನಿರ್ತದಲ್ಲ ಅದನ್ನು ನಾನು ಖೀರ್ನಾಗ ಆ್ಯಡ್ ಮಾಡ್ತೀನಿ ಅಂತ ಭಾಳ ಸತಿ ಹೇಳಿ ಹೇಳೀನಿ. ಸೊ ಅದ್ರ ಜೊತೆಗೆ ಈಗ ಇದು ಮಖಾನ ಪೌಡ್ರ್ ಏನು ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಕತ್ತೀನಿ ನೋಡಿರಿ. ಸೊ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ತೀನಿ. ಅಂದ್ರೆ ಒಂದು ಸ್ವಲ್ಪ ತಿಕ್ನೆಸ್ ಬರ್ತೈತಿ, ಗಟ್ಟಿ ಅನಿಸತ್ತೆ ನೋಡಿರಿ. ಹಿಂಗೆ ಫುಲ್ ಎಲ್ಲ ಜಾರ್ನಾಗ ಇತ್ತಲ್ಲ ಅದನ್ನ ಹಾಕ್ಕೊಳಕತ್ತೀನಿ. ಈಗಿಲ್ಲೇ ಮಖಾನ ಹಾಕ್ಕೋತೀನಿ ನೋಡಿರಿ. ಇದಕ್ಕೆ ನೆಕ್ಸ್ಟ್ ಸಕ್ಕರೆ ಎಷ್ಟು ಬೇಕೋ ನೋಡಿ, ನಿಮ್ಗೆ ಸಕ್ಕರೆ ನೋಡಿಕೊಂಡು ಹಾಕ್ಕೊಳ್ರಿ ಎಷ್ಟು ಬೇಕೋ ಅಷ್ಟೆ. ಮತ್ತು ಒಂದು ಎರಡು ನಿಮಿಷ ನಾವು ಕುದಿಸಿದ್ರೆ ಸಾಕು ಇದನ್ನು.
ಈಗ ಮಖಾನ ಕುದ್ಮೇಲೆ ಒಂದು ಸ್ವಲ್ಪ ಇದು ಹಾಕೊಳತ್ತೆ ನೋಡ್ರಿ, ಅದು ಏಲಕ್ಕಿ ಪುಡಿ. ನೆಕ್ಸ್ಟ್ ಒಂದು ಸ್ವಲ್ಪ dry fruits dry fruits push push push. So mix ಮಾಡಿಬಿಟ್ವಿ ಅಂದ್ರೆ ಮಸ್ತಾಗಿ ಮಖಾನ ಖೀರು ರೆಡಿ. ಸೊ ಮಸ್ತಾಗಿ ಖೀರು ರೆಡಿ ಆಯಿತು. ಇನ್ನೆಲ್ಲ ಸಾಮಾನು ತಗೊಂಡಿದ್ವೆಲ್ಲ ಎತ್ತಿಡ್ಬೇಕಲ್ರಿ. ಸಕ್ಕರೆ ಡಬ್ಬಿ, ಏಲಕ್ಕಿ ಪುಡಿ ಡಬ್ಬಿ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಇದು. ತಣ್ಣಗೆ ಮಾಡಿಕೊಂಡು ಕುಡಿಬೇಕಲ್ಲ ಧೀರಜ್ ಧೀರಜ್ ಬರೋ ತನಕ ಅಂದ್ರೆ ಮಸ್ತ್ ತಣ್ಣಗೆ ಆಗ್ತೈತಿ. ಟೇಸ್ಟ್ ನೋಡೇ ಬಿಡ್ತೇನೆ ಸ್ವಲ್ಪ. ಸಣ್ಣ ಬೌಲೆ ಭಾಳ ಬಿಸಿ ಐತ್ರಿ ಖರೆ ಅಂದ್ರೆ. ಹ್ಞೂ ಮಸ್ತ್ ಅಂದ್ರೆ ಮಸ್ತ್. ಬಾಸುಂದಿ ಮಾಡಿರ್ತೀವಲ್ಲ, ಪುರಿ ಕರ್ದಾಗಿರ್ತೀವಲ್ಲ, ಅದೇ ಥರ ಟೇಸ್ಟ್ ಬರ್ತವೆ. ಹ್ಞೂ ಹ್ಞೂ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಸಾಕು, ನಾಲ್ಕು ನಾಲ್ಕು ಜನರಿಗೆ ಒಂದು ಸ್ವಲ್ಪ ಹೊತ್ತು ಹೊರಗೆ ಇಡ್ತೀನಿ, ಆಮೇಲೆ ಮತ್ತೆ ಫ್ರಿಜ್ನಾಗ ಇಡ್ತೀನಿ. ಇನ್ನು ಖೀರಂತೂ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ಖರೆ ಹೇಳ್ಬೇಕಂದ್ರೆ ಮಖಾನ ಬಗ್ಗೆ ನಾನು ಯಾವಾಗ ತಿಳ್ಕೊಂಡೆ ಮತ್ತು ಹೆಂಗೆ ರೆಸಿಪಿ ಎಲ್ಲ ಕಲಿತೆ, ಇದ್ರ ಬಗ್ಗೆ ತಿಳ್ಕೊಂಡಿದ್ದು ಹೆಂಗೆ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಹೆಚ್ಚಾಗಿ ನಾನು ಈ ಕಡೆಗೆ ಬಂದಮೇಲೆ, ಮದುವೆಗಿಂತ ಮೊದಲು ನಂಗೆ ಏನು ಮಖಾನ ಅಂತ ಗೊತ್ತೇ ಇರಲಿಲ್ಲ ರೀ. ಈಗೀಗ ನಾವು ಒಂದು ಸ್ವಲ್ಪ ಯೂಟ್ಯೂಬು, ಇನ್ಸ್ಟಾಗ್ರಾಮು ಅಲ್ಲಿ ಇಲ್ಲಿ ನೋಡಿದಾಗ ಮತ್ತು ಈಗ ಅಡುಗೆ ಮಾಡೋರಿಗೆ ಇಂಟ್ರೆಸ್ಟ್ ಏನಿರುತ್ತಲ್ಲ, ಅವರು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಸರ್ಚ್ ಮಾಡಿ ಮಾಡಿ ಏನೇನೋ ನೋಡ್ತಿರ್ತಾರೆ. ಸೊ ಆ ರೀತಿ ನೋಡೋ ಹೊತ್ನ್ಯಾಗ ನಾನು ಇದನ್ನ ನೋಡಿದೆ.
ಇದಕ್ಕಿಂತ ಮೊದಲು ತಿಳ್ಕೊಂಡಿದ್ದಂದ್ರೆ ಇದು ಇಷ್ಟೇ, ನಾವು ಒಂದು ಹೆಲ್ದಿ ಡ್ರಿಂಕ್ಸ್ ಏನು ಕುಡಿತಿರ್ತಾರಲ್ಲ ಈ ಜಿಮ್ಮಿಗೆ ಹೋಗೋರು ಅವರು ಡ್ರೈ ಫ್ರೂಟ್ಸ್ನಾಗ ಮತ್ತು ಹೆಲ್ದಿ ಡ್ರೈ ಫ್ರೂಟ್ಸ್ ಲಾಡು ಮಾಡ್ತಿರ್ತಾರಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಅದ್ರಾಗ ಯೂಸ್ ಮಾಡ್ತಾರೆ ಫ್ರೈ ಮಾಡಿ ಅಂತ ನಾನು ಕೇಳಿದ್ದೆ ಮತ್ತು ನೋಡಿದ್ದೆ ಅಷ್ಟೇ. ಅದನ್ನು ಬಿಟ್ಟು ನನಗೆ ಇನ್ನೇನು ಗೊತ್ತಿಲ್ಲ. ಆಮೇಲೆ ಕೆಲವೊಂದಿಷ್ಟು ಹಂಗೆ ಹಿಂಗೆ ನೋಡ್ಕೊತಾ ಬಂದಾಗ ಇದರಿಂದ ಒಂದಿಷ್ಟು ಚಾಟ್ ಮಾಡೋದನ್ನು ನೋಡಿದೆ ನಾನು. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಚಾಟ್ ಮಾಡೋದು ಮತ್ತು ಅದ್ರೊಳಗೆ ನಮ್ಮದು ಒಂಥರ ಈಗ ಒಂಥರ ಈಗ ಅಡುಗೆ ಮಾಡೋರ್ಗೆ ಹೆಂಗೆ ಅಂತಂದ್ರೆ ಒಂಥರ ನೋಡಿದ್ವಿ ಅಂದ್ರೆ ಅದನ್ನ ಒಂದು ಸ್ವಲ್ಪ ನಾವು ಬೇರೆ ಥರ ಟ್ವಿಸ್ಟ್ ಮಾಡಿ ಒಂಥರ ಇನೋವೇಟಿವ್ ಅಂತಾರಲ್ರಿ, ಆ ರೀತಿ ಮಾಡಿ ನೋಡೋದೊಂದು ಇದೇ ಇರ್ತೈತಿ ಕಲಿಬೇಕು ಅನ್ನೋ ಅನ್ನೋರಿಗೆ, ಅಡುಗೆ ಮಾಡ್ಬೇಕು ಅನ್ನೋರಿಗೆ. ಸೊ ಆ ರೀತಿ ಇದ್ದಾಗ ನಾನು ಒಂದು ಸ್ವಲ್ಪ ನೋಡಿ ಹಂಗೆ ಚಾಟು ಅದು ಇದು ಮಾಡೋದು ನೋಡಿದೆ. ಆಮೇಲೆ ಏನಾಯ್ತು ಅಂದ್ರೆ ಮತ್ತು ಈ ಇದನ್ನು ಯಾವ ರೀತಿ ಬಳಸ್ತಾರೆ ಅನ್ನೋದನ್ನು ಒಂದು ಸ್ವಲ್ಪ ನಾನು ಖರೆ ಹೇಳ್ಬೇಕಂದ್ರೆ ಇಲ್ಲಿ ಬಂದಿಂದ್ರೆ ತಿಳ್ಕೊಂಡಿದ್ದು ನಾನು. ಈಗ ನಮ್ಮ ಕಡೆ ಹೆಂಗೆ ನಾವು ಉಪವಾಸಕ್ಕೆ ಅವಲಕ್ಕಿ ಉಪ್ಪಿಟ್ಟು ತಿಂತೀವಲ್ಲ ರೀ, ಹಂಗೆ ಮಹಾರಾಷ್ಟ್ರಾಗ ನಿಮ್ಮ ಸಾಬುದಾನಕ್ಕೆ ಜಾಸ್ತಿ ಉಪವಾಸಕ್ಕೆ ಯೂಸ್ ಮಾಡ್ತಾರಂತ ಭಾಳ ಸತಿ ನಿಮ್ಮ ನನ್ನ ಬ್ಲಾಗ್ನಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಮಾಡ್ಕೊಂಡು ಯಾವಾಗಂದ್ರೆ ನವರಾತ್ರಿ ಒಳಗೆ ನಮ್ಮದೇನು ಮಹಾ ದಸರಾ ಇರ್ತೈತಲ್ಲ ರೀ ಅವಾಗ. ಸೊ ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಸಾಬುದಾನ ಹೆಚ್ಚಾಗಿ ಉಪವಾಸಕ್ಕೆ ಬಳಸ್ತಾರೆ. ಆಮೇಲೆ ರಾಜಗಿರ ಅವೆಲ್ಲ ಹೇಳಿದ್ನಲ್ಲ ನಿಮ್ಗೆ ಆ ರೀತಿ. ಮತ್ತು ಇನ್ನೊಂದು ಸ್ವಲ್ಪ ಕೆಲ ಕೆಲವೊಂದು ಸೈಡ್ ಹೋದರೆ ಈ ಜೈಪುರ್ನವರು ಆಮೇಲೆ ಹರಿಯಾಣದವ್ರು ಅವ್ರು ಆ ಕಡೆ ಎಲ್ಲ ಹೋದರೆ ಇದರಿಂದ ಖೀರು ಮಾಡ್ತಾರೆ. ಇದ್ರದ್ದು ಖೀರು ಮಾಡಿ ಅವರು ಉಪವಾಸಕ್ಕೆ ಅಂತಂದು ಉಪವಾಸಕ್ಕೆ ಶ್ರೇಷ್ಠ ಅಂತಂದು ಹೇಳ್ತಿದ್ರು. ಸೊ ಹಿಂಗೆ ನಾನು ಇದನ್ನು ಯಾವ್ಯಾವ ರೀತಿ ಬಳಸ್ತಾರೆ, ಯಾವ್ಯಾವ ರೀತಿ ಇದನ್ನು ಉಪಯೋಗಿಸ್ತಾರೆ ಅಂತ ಗೊತ್ತು ಮಾಡ್ಕೊಂಡಿದ್ದೆ. ಖರೆ ಹೇಳ್ಬೇಕಂದ್ರೆ ಇದರಿಂದ ಏನಾಕತಿ ಅಂದ್ರೆ ನಾವು ಇಲ್ಲೇ ಸ ಖರೆ ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ಅಪಾರ್ಟ್ಮೆಂಟ್ ಒಳಗೆ ಸುಮಾರು ಕಡೆ ಇರುತ್ತೆ ಕರ್ನಾಟಕದವ್ರು, ಈ ಕಡೆಗೆ ಸೌತ್ ಇಂಡಿಯನ್ ಬೇ ಯಾವುದಿದು ತಮಿಳು, ಆಂಧ್ರ, ಈ ಕಡೆಗೆ ಹೋದ್ರೆ ಜೈಪುರ್, ಈ ಕಡೆ ಪಂಜಾಬ್ದವ್ರು, ಈ ಕಡೆ ಹಿಂಗೆಲ್ಲ ಮಿಕ್ಸ್ ಅದೀವಲ್ಲ ರೀ. ಸೊ ಅವ್ರು ಹೆಂಗೆ ಹೆಂಗೆ ಹಬ್ಬ ಮಾಡ್ತಾರಲ್ಲ ಅವನ್ನೆಲ್ಲ ನೋಡ್ತೀವಲ್ಲ ನಾವು. ಸೊ ಅವ್ರೇನು ಉಪವಾಸಕ್ಕೆ ಮಾಡ್ತಾರೆ, ಇವ್ರೇನು ಉಪವಾಸಕ್ಕೆ ಮಾಡ್ತಾರೆ, ನಮ್ದು ಏನಿರುತ್ತೆ ಅನ್ನೋದು ಏನಾಗ್ತೈತೆ ಅಂದ್ರೆ ಈ ರೀತಿ ಜನರ ಮಧ್ಯೆ ಇದ್ದಾಗ ಕೆಲವೊಂದಿಷ್ಟು ನಾವು ಕಲಿತೀವಿ ಅದನ್ನ ನೋಡಿ. ಸೊ ಹೀಗಾಗಿ ಗೊತ್ತಾಗತ್ತೆ. ಈಗ ನಮ್ಮ ನಮ್ಮ ಕಡೆಗೆ ನಾವು ಉತ್ತಪ್ಪ, ದೋಸೆ ಇವೆಲ್ಲ ಬ್ರೇಕ್ಫಾಸ್ಟಿಗೆ ಮಾಡ್ತೀವಲ್ಲ, ಸೊ ಅವರಿಗೆಲ್ಲ ಗೊತ್ತಿರ ಅವ್ರು ಬೇರೆ ಥರನ ಇದು ಮಾಡ್ತಿರ್ತಾರೆ. ಸೊ ಈಗ ಈಗಂತೂ ಎಲ್ಲ ಕಾಮನ್ ಆಗ್ಯಾವ ಬಿಡ್ರಿ, ಎಲ್ಲ ತಿಳ್ಕೊ ಎಲ್ಲ ತಿಳ್ಕೊಂಡಾರ. ಆದರೆ ಏನಾಗ್ತಂದ್ರೆ ಕೆಲವೊಂದಿಷ್ಟು ನಾವು ರೆಸಿಪಿಗಳಾಯ್ತು, ಕೆಲವೊಂದಿಷ್ಟು ಅಡುಗೆಗಳಾಯ್ತು, ಕೆಲವೊಂದಿಷ್ಟು ಏನಿದೆ ನಾವು ನೋಡ್ತೀವಲ್ಲ, ಈ ರೀತಿ ಇದ್ದಾಗ ಇನ್ನೂ ಹೆಚ್ಚಾಗಿ ಕಲಿತೀವಿ ಅಂತಲೇ ಹೇಳ್ಬೋದು ಅನ್ಸತ್ತೆ ನನಗೆ ಮಾತ್ರ. ಖರೆ ಹೇಳ್ಬೇಕಂದ್ರೆ ಇದು ಉಪವಾಸಕ್ಕೆಲ್ಲ ಇದ್ರ ಖೀರು ಕುಡಿತಾರೆ ಅಂತ ನನಗೂ ಇತ್ತಿತ್ಲಾಗನ ಗೊತ್ತಾಗಿತ್ತು ರೀ. ಆಮೇಲೆ ನಾವು ಯೂಟ್ಯೂಬ್ ಇತ್ತಿತ್ಲಾಗಂತೂ ಯೂಟ್ಯೂಬ್ನಾಗ ಎಲ್ಲ ಗೊತ್ತಾಗ್ತೈತಿ, ಆಮೇಲೆ ಇನ್ಸ್ಟಾಗ್ರಾಮ್ನಾಗೂ ಎಲ್ಲನೂ, ಆಮೇಲೆ ಗೂಗಲ್ನಾಗ ಸರ್ಚ್ ಮಾಡಿದಂತೂ ಫುಲ್ ಡೀಟೇಲೇ ಬಂದ್ಬಿಡ್ತಾವಲ್ಲ ರೀ. ಸೊ ಹೀಗಾಗಿ ತಿಳ್ಕೊಳ್ಳೋದೇನು ಅಷ್ಟೊಂದು ಇದು ಏನಿಲ್ಲ, ಇವಾಗ ಎಲ್ಲರೂ ಆರಾಮಾಗಿ ತಿಳ್ಕೊಬೋದು. ಸೊ ಈ ರೀತಿ ಈ ರೀತಿ ನಾನು ಇದ್ರ ಬಗ್ಗೆ ತಿಳ್ಕೊಂಡಿದ್ದೆ. ನೋಡೋಣ ಮತ್ತೇನಾದರೂ ಇದನ್ನು ಉಪಯೋಗಿಸ್ಕೊಂಡಿದ್ದು ಹಾಕಿ ಮತ್ತೇನಾದರೂ ಡಿಫ್ರೆಂಟ್ ರೆಸಿಪಿ ಇತ್ತಂದ್ರೆ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಖೀರು ನಾನು ಸುಮಾರು ಸತಿ ನೋಡಿದ್ದೆ, ಆದರೆ ನಾನು ಒಂದು ಸ್ವಲ್ಪ ಈ ಪೌಡರನ್ನು, ಖೀರು ಅಂದ್ರೆ ಏನು ರೀ, ಹುರಿದು ಹಾಲು ಸಕ್ಕರೆ ಹಾಕಿ ಖೀರು ಮಾಡಿದ್ರೆ ಎಲ್ಲರಿಗೂ ಗೊತ್ತೈತಿ ಅನ್ಬೋದು. ಬಟ್ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೀನಿ. ಇದನ್ನು ಎಮ್ ಟಿ ಆರ್ ಮಿಲ್ಕಿನ ಪೌಡರ್ ಇರುತ್ತಲ್ಲ ಅದು, ಬದಾಮ್ ಮಿಲ್ಕ್ ಮತ್ತು ಮಖಾನ ಮತ್ತು ಬದಾಮ್ ಸಾರಿ ಗೋಡಂಬಿ ಎರಡೂ ಪೌಡರ್ ಮಾಡಿ ಆ ಖೀರಿನೊಳಗೆ ಒಂದು ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಗಲಿ ಅಂತಂದು ನಾನು ಅದನ್ನ ಎರಡೂ ಮಿಕ್ಸ್ ಮಾಡಿ ಹಾಕ್ತೀನಿ. ಸೊ ಅದರಿಂದ ಏನಂದ್ರೆ ಬೇರೆ ಥರ ಟೇಸ್ಟು ಬಂದೈತಿ, ಒಂದು ಸ್ವಲ್ಪ ಥಿಕ್ನೆಸ್ಸು ಬಂದೈತೆ ಆ ಖೀರಿಗೆ. ಹೀಗಾಗಿ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈ ರೀತಿ ಒಂದು ಸ್ವಲ್ಪ ಅದ್ರಾಗ ಚೇಂಜಸ್ ಮಾಡಿದಾಗ ನಮಗೆ ಗೊತ್ತಾಗ್ತೈತಿ ರುಚಿ ಟೇಸ್ಟ್ ಆಯ್ತು ಹೆಂಗಾಗೈತಿ ಏನೋ ಒಂಥರ ಅನುಭವ ಸಿಕ್ಕಂಗೆ ಆಕತ್ತಲ್ರಿ ಅಷ್ಟೆ. ಅದ್ರಗೋಸ್ಕರ ನಾನು ಈ ರೆಸಿಪಿನ ಇವತ್ತು ಟ್ರೈ ಮಾಡಿದೆ. ಖರೆ ಅಂದ್ರೆ ನಾನು ಮೊನ್ನಿಂದನೇ ಅಂದ್ಕೊಂಡಿದ್ದೆ, ನಾನು ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡ್ತೀನಿ. ನಾನು ಸುಮಾರು ಸತಿ ನೋಡೀನಿ, ಬಟ್ ಹೆಂಗಂದ್ರೆ ಹಾಲಿನೊಳಗೆ ಇದನ್ನ ಕುದಿಸಿ ಮೇಲೆ ಡ್ರೈ ಫ್ರೂಟ್ಸ್ ಹಾಕೋದು ನೋಡೀನಿ. ಬಟ್ ಈ ರೀತಿ ನಾನು ಎರಡೇನು ಪೌಡ್ರ್ ಹಾಕಿದ್ನಲ್ಲ ಆ ರೀತಿನೇ ನಾನು ಎಲ್ಲೂ ಮಾಡಿದ್ದು ನೋಡಿದ್ದಿಲ್ಲ. ನನ್ನ ನಾನು ನೋಡಿದ್ದಂದ್ರೆ ನನಗೇನು ನೋಡಿಲ್ಲ ಮತ್ತು ಯಾವುದು ಕಲ್ತಿದ್ದಿಲ್ಲ. ಸ್ವಂತ ನಾನು ಒಂಥರ ಇನೋವೇಟಿವ್ ಆ ರೆಸಿಪಿನ ಒಂದು ಸ್ವಲ್ಪ ಚೇಂಜ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಚೇಂಜ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ನೀವು ಒಂದು ಸತಿ ಟ್ರೈ ಮಾಡಿರಿ. ಇದು ಎಮ್ ಟಿ ಆರ್ ಪೌಡ್ರ್ ಅಂತ ಎಲ್ಲ, ಮಿಲ್ಕ್ ಪೌಡ್ರ್ ಅಂತ ಎಲ್ಲ ಕಡೆ ಸಿಕ್ಕ ಸಿಗುತ್ತಲ್ಲ ರೀ. ಈಗಂತೂ ಸಣ್ಣ ಪೌಚ್ ಇರ್ತಾವಲ್ಲ ಐದು ರೂಪಾಯಿಗೊಂದು, ಅವನ್ನ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತಿರ್ತೇವಲ್ಲ ಅವಾಗ ಹಾಕ್ಕೊಂಡು ಸ್ವಲ್ಪ ತಿಕ್ನೆಸ್ ಬಂದಾಗ ಏನಾಗ್ತದೆ ಇನ್ನೂ ಟೇಸ್ಟ್ ಇದು ಅನಿಸ್ತದೆ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಇಷ್ಟ ಆಕತಿ. ಹಾಂ, ಮತ್ತು ಯಾವುದಾದ್ರೂ ವ್ಲಾಗ್ನಾಗ ಬೇರೆ ರೆಸಿಪಿನ ಇದ್ರೊಳಗೆ ಟ್ರೈ ಮಾಡಿದ್ದೆ ಮಖಾನದ್ದು ಚಾಟ್ ಆಯ್ತು ಮತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ನಾನು ಸ್ವಲ್ಪ ಚೇಂಜಸ್ ಮಾಡಿ ಮಾಡಿದರೆ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ಏನು ಮಹಾ ಮಾಡಿರು ಅಂತ ಅನ್ಕೋಬೇಡ್ರಿ. <laughs> ಸ್ವಲ್ಪ ನಾವು ಅದ್ರೊಳಗೆ ಏನಂತಾರಲ್ಲ ಒಂದು ಸ್ವಲ್ಪ ಅದ್ರೊಳಗೆ ತಲೆ ಓಡಿಸಿ ಈ ರೀತಿ ಬೇರೆ ಥರ ಮಾಡಿದಾಗ ಅದು ಒಂಥರ ಖುಷಿ ಸಿಗೋದಿಲ್ಲ. ಅದನ್ನ ಖರೆ ಹೇಳ್ಬೇಕಂದ್ರೆ ಯಾರ ಮುಂದೆ ಹೇಳೋಕ್ಕಾಗಂಗಿಲ್ಲ. ಸೊ ಅದನ್ನು ನಿಮ್ಮ ಜೊತೆಗೆ ಇವತ್ತು ನಾನು ಶೇರ್ ಮಾಡ್ಕೊಂಡು ಹೋಪ್ ಸೊ ನಿಮ್ಗೆ ಇವತ್ತಿನ ವ್ಲಾಗು ಈ ರೆಸಿಪಿ ಇಷ್ಟ ಆಗೈತೆ ಅಂತ ಅಂದ್ಕೊಂಡು ನೀವು ಸಿದ್ದು ಹೇಳಕತ್ತಾನ ಅನ್ಸತ್ರಿ, ವ್ಲಾಗ್ ಎಂಡ್ ಮಾಡಕತ್ತೀರಿ ಅಂತ ಅಲ್ಲೇ ಕೂತ್ಕೊಂಡಿರ್ಬೇಕು ಅವನು. ಸೊ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ಅಂತ್ರಿ ನಾಳಿನ ಹೊಸ ಒಂದು ಬ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.